ಏ ಅವ್ರ ಹಿಜಾಬ್ ಹಾಕ್ಯಂಬಂದ್ರು, ಇದು ಕರ್ನಾಟಕ, ಅವ್ರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತಾರ. ಅವರು ಕನ್ನಡಿಗರ, ಭಾರತ್ ಮಾತೆ ಮಕ್ಕಳ. ನೀವ್ ಹೆಂಗ್ ಹುಟ್ಟಿರೋ, ನಿಮ್ಮದು ಎಷ್ಟು ಕೊಡುಗೆಗಳದಾವೋ ಹಂಗ ಮುಸಲ್ಮಾನ್ದರ್ದು ಕೊಡುಗೆಗಳು ಬಹಳಷ್ಟು ಅದಾವು. ಹಿಸ್ಟ್ರಿಯಲ್ಲಿ ತೆಗೆದ್ ನೋಡ್ರಿ, ಗೊತ್ತಾಗ್ತೈತಿ. ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋಷ್ಟು ಧಮ್ ನಿನಗೆ ಎಲ್ಲಿಂದ ಬಂತು? ಯಾವ್ದ ಬಟ್ ಅಂತ ಅವ್ರ ಪರ್ಮನೆಂಟ್ ಗಂಡನೋ ಟೆಂಪರರಿ ಗಂಡ ಇರ್ತಾರ ಅಂತವೆಲ್ಲ ಮಾತಾಡ್ತೀಯಲ್ಲ. ಮೊದ್ಲ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ಅದ ನೋಡ್ಕೆ. ಇಲ್ಲ, ನಿನ್ ಹೆಂಡ್ರಿಗೆ ಮತ್ತ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ಅದ ಮೊದ್ಲ ನೋಡ್ಕ. ಇನ್ನೊಬ್ರ ಹೆಂಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡುವಂತೆ. ಅವ್ರ ಹಿಜಾಬ್ ಹಾಕ್ಯಂಬಂದ್ರ ನಿಮ್ಗೇನ್ ಪ್ರಾಬ್ಲಮ್? ಹಿಜಾಬ್ ಅಂದ್ರೆ ಏನ್ ಗೊತ್ತಾ? ಒಂದು ಹೆಣ್ಮಕ್ಳನ್ನ ರಕ್ಷಣೆ ಮಾಡಂತ ಒಂದು ರಕ್ಷಾ ಕವಚ ಅಂತ ಹೇಳ್ಬೋದು ನನ್ನ ಪ್ರಕಾರ. ಈಗ ನೀವು ಹಿಂದೂ ಸಂಪ್ರದಾಯದ ಪ್ರಕಾರ ಸೀತಾ ಮಾತೆ ತಲಿ ಮೇಲೆ ಹಿಂಗ ಸೆರಗ್ ಹಾಕ್ತಾರ, ಹೆಂಗೆ ಹಿಂಗ ಸೆರಗ್ ಹಾಕ್ತಾರ. ನೀವು ಅದನ್ನ ಪಾಲಿಸ್ರಲ್ಲ, ಕೊಳ್ಳೆಗೆ ಯಾಕೆ ಕಟ್ಕೊಂಡ್ ಹೋಗ್ತೀರಿ ನೀವೆಲ್ಲ? ಯಾರೋ ಏನೋ ಹೇಳ್ಕೊಡ್ತಾರ, ಅವ್ರ ಮಾತು ಕಟ್ಕೊಂಡು ನೀವೆಲ್ಲ ಏನೇನೋ ಮಾತಾಡೋದು. ಎಷ್ಟು ಈ ನೀವು ಇರೋಂಥ ವಯಸ್ಸು ಎಷ್ಟು ಚಿಕ್ಕ ವಯಸ್ಸು, ಆ ವಯಸ್ಸಿನಾಗ ಏನೋ ಎಷ್ಟೆಷ್ಟು ಚೀರಾಡ್ತೀರಿ, ಎಷ್ಟೆಷ್ಟು ಹಾರಾಡ್ತೀರಿ. ಅಷ್ಟೆಲ್ಲ ಹಾರಾಡೋದು ಚೀರಾಡೋದು ಅವೆಲ್ಲ ಬ್ಯಾಡ ಅನಿಸ್ತೈತಿ ನನಗೆ ಯಾಕೋ. ಯಾಕಂದ್ರ ನಿಮ್ಮ ತಂದೆ ತಾಯಿ ಓದ್ಲಿ ಅಂತಂದು ಕಳ್ಸಿರ್ತಾರ ಶಾಲಿಗೆ, ಅದಷ್ಟ ಮಾಡ್ಬೇಕು. ಅದನ್ನ ಬಿಟ್ಟು ಈ ವಯಸ್ಸಿನಾಗ ಎಷ್ಟು ಹಾರಾಡ್ತೀರಿ? ಓಕೆ, ಅವ್ರು ಹಿಜಾಬ್ ಹಾಕ್ಯಂಬಂದ್ರ ನಿಮಗೇನು ಪ್ರಾಬ್ಲಮ್ಮು? ಹಿಜಾಬ್ ಅಂದ್ರೆ ಏನು ಗೊತ್ತಾ? ಸ್ವಲ್ಪ ಸ್ಲೋ ಹೋಗೋಣ. ಒಂದು ಹೆಣ್ಮಕ್ಳನ್ನ ರಕ್ಷಣೆ ಮಾಡಂತ ಒಂದು ರಕ್ಷಾ ಕವಚ ಅಂತ ಹೇಳ್ಬೋದು ನನ್ನ ಪ್ರಕಾರ. ಯಾವ್ದ ಒಬ್ಬ ಪರ ಪುರುಷರದಾಗಿರ್ಬೋದು, ಯಾರ್ದ ಆಗಿರ್ಬೋದು, ಅವರ ಒಂದು ನೆರಳು ಕೂಡ ಆ ಹೆಣ್ಮಕ್ಳ ಮೇಲೆ ಬೀಳೋದಿಲ್ಲ, ರಕ್ಷಣೆ ಮಾಡ್ತೈತೆ ಅಂತ ನಾ ಹೇಳ್ಬೋದು. ಈಗ ನೀವು ಹಿಂದೂ ಸಂಪ್ರದಾಯದ ಪ್ರಕಾರ ಸೀತಾ ಮಾತೆ ತಲಿ ಮೇಲೆ ಹಿಂಗ ಸೆರಗ್ ಹಾಕ್ತಾರ, ಹೆಂಗೆ ಹಿಂಗ ಸೆರಗ್ ಹಾಕ್ತಾರ. ನೀವು ಅದನ್ನ ಪಾಲಿಸ್ರಲ್ಲ, ಕೊಳ್ಳೆಗೆ ಯಾಕೆ ಕಟ್ಕೊಂಡ್ ಹೋಗ್ತೀರಿ ನೀವೆಲ್ಲ? ಕೊಳ್ಳೆಗೆ ಕಟ್ಕೊಂಡ್ ಇದು ಶಾಲ್ ಹಾಕ್ಯಂಡ್ ಹೋಗ್ತೀರಿ, ಹೋರಾಟ ಮಾಡಕ್ ಹೋಗ್ತೀರಿ, ಇಲ್ಲ ಯಾವ್ದಾರ ಪಕ್ಷಕ್ಕೆ ನೀವು ಬೆಂಬಲ ಕೊಡಕತ್ತೀರಿ? ಯಾಕೆ ಬೇಕು ಈ ವಯಸ್ಸಿನಾಗ? ನೀವ್ ಯಾಕ ಆ ಜಾತಿ ಈ ಜಾತಿ, ಅವ್ರು ಅದನ್ನ ಹಾಕಿದ್ರಿ ಇವ್ರು ಇದನ್ನ ಹಾಕಿದ್ರ ಅಂತಂದು ನಿಮ್ಮ ಭವಿಷ್ಯಕ್ಕೆ ನೀವ್ ಯಾಕೆ ಕಲ್ಲಾಕ್ಯಂತೀರಿ? ಬಿಟ್ಬಿಡ್ಬೇಕು ಈ ಗಲಾಟೆ ಜಗಳ, ಈ ಜಾತಿ ಜಾತಿ ಇರೋದೊಂದ ಜಾತಿ, ಮನುಷ್ಯ ಜಾತಿ, ಅದಕ್ಕಷ್ಟ ಬೆಲೆ ಕೊಡ್ಬೇಕು. ಹಿಂದೂ ಮುಸ್ಲಿಂ ಇವ್ರು ಕ್ರಿಶ್ಚಿಯನು ಇದೆಲ್ಲ ಬೇಡ, ಗಲಾಟೆನ ಮಾಡಬಾರ್ದು. ನಾವು ಬಂದಿದ್ದದಕ್ಕ ಭೂಮಿ ಮೇಲೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ಸಾಯಕ, ಸತ್ತ ಮೇಲೆ ನಾಲ್ಕು ಜನ ನೆನೆಸಿ ಹೇಳಂತ ಕೆಲಸ ಮಾಡ್ಬೇಕು. ಕಂಡರ್ ಮಾತು ಕೇಳಿ ಜಗಳ ಮಾಡೋದು ಈ ವಯಸ್ಸಿನಾಗ ವಿದ್ಯಾಭ್ಯಾಸದ ಕಡೆ ಗಮನ ಬಿಟ್ಟು ಬೇರೆ ಇಲ್ದೇ ಇರ್ದೆಲ್ಲ ವಿಷಯ ಸಂಬಂಧ ತಲೆ ಯಾಕೆ ಕೆಡ್ಸ್ಕೊಂತೀರಿ? ನಿಮ್ಗೆ ಎದಕ್ ಬೇಕು? ಇನ್ನು ಭವಿಷ್ಯ ಐತಿ ನಿಮ್ಗೆಲ್ಲ. ಎಷ್ಟು ಚಿಕ್ಕ ವಯಸ್ಸಿನಾಗ ಎಷ್ಟು ಜಗಳ ಮಾಡಿದ್ರೆ ಏನ್ ಸಾಧನೆ ಮಾಡ್ತೀರಿ ನೀವೆಲ್ಲ?
ನನ್ನ ಕಡೆ ಉತ್ತರ ಇರೋದು ಇದೊಂದ. ಹಿಂದೂ ಸಂಪ್ರದಾಯ ಪ್ರಕಾರ ತಲೆ ಮೇಲೆ ನೀವು ಹಾಕ್ಯಂದ್ರ, ಕೊರಳ್ ಹಾಕ್ಯಂದಿರೋ ಶಾಲ್ ಏನೈತಿ, ಕೇಸರಿ ಶಾಲ್, ಅದನ್ನ ತಲೆ ಮೇಲೆ ಹಾಕ್ಯಂಡ್ರ ಎಷ್ಟೋ ಗೌರವಿಸ್ತಾರ ನಮ್ಮನ್ನ ಅಂತ ನಾ ಹೇಳಬಲ್ಲೆ. ಅಕ್ಕ ತಂಗಿ ಅಂದ್ರೆ. ಅದನ್ನ ಬಿಟ್ಟು ನೀವು ಏ ಅವ್ರ ಹಿಜಾಬ್ ಹಾಕ್ಯಂಬಂದ್ರು, ಇದು ಕರ್ನಾಟಕ, ಅವ್ರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತಾರ. ಅವರು ಕನ್ನಡಿಗರ, ಭಾರತ್ ಮಾತೆ ಮಕ್ಕಳ. ನೀವ್ ಹೆಂಗ್ ಹುಟ್ಟಿರೋ, ನಿಮ್ಮದು ಎಷ್ಟು ಕೊಡುಗೆಗಳದಾವೋ ಹಂಗ ಮುಸಲ್ಮಾನ್ದರ್ದು ಕೊಡುಗೆಗಳು ಬಹಳಷ್ಟು ಅದಾವು. ಹಿಸ್ಟ್ರಿಯಲ್ಲಿ ತೆಗೆದ್ ನೋಡ್ರಿ, ಗೊತ್ತಾಗ್ತೈತಿ. ಯಾರೋ ಬ್ಯಾಡದೇ ಇರೋರೆಲ್ಲ ಏನೇನೋ ಹೇಳ್ಕೊಡ್ತಾರಂತಂದ ಅದನ್ನೆಲ್ಲ ಮಾತಾಡ್ತಿರಲ್ಲ. ಈ ವಯಸ್ಸಿನಾಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಓದಿ ಉದ್ಧಾರ ಆಗ್ರಿ. ನಿಮ್ ತರ ನಾವು ಗಲಾಟೆ ಮಾಡ್ಕೊಂಡ್ ಜಗಳ ಮಾಡ್ಕೊಂಡ್ ಕುತ್ಕೊಂಡಿದ್ರ ಓದ್ತಾನೆ ಇರ್ಲಿಲ್ಲ ನಾವು. ಅದನ್ನ ತಲೆ ಮ್ಯಾಗ ಶರಗಂತ ಅನ್ಕಂಡ್ ಹೊಚ್ಕೊಂಡ್ ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ರಿ, ಒಳ್ಳೇದಾಗ್ತೈತಿ ನಿಮ್ಗ. ಯಾರ ಕಣ್ಣೆತ್ತಿ ನೋಡೋದಿಲ್ಲ, ಗೌರವಿಸ್ತಾರ ಇನ್ನೂ ಜಾಸ್ತಿ. ಇನ್ನೊಬ್ಬ ಯಾವನ ಥರ್ಡ್ ಕ್ಲಾಸ್ ಜಾತಿಗಳ ಬಗ್ಗೆ ನೀನು ಮಾತಾಡ, ಆದ್ರ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡ ಅಷ್ಟು ಧಮ್ ನಿನಗೆ ಎಲ್ಲಿಂದ ಬಂತು? ಯಾವ್ದ ಬಟ್ ಅಂತ ಅವ್ರ ಪರ್ಮನೆಂಟ್ ಗಂಡನೋ ಟೆಂಪರರಿ ಗಂಡ ಇರ್ತಾರ ಅಂತವೆಲ್ಲ ಮಾತಾಡ್ತೀಯಲ್ಲ. ಮೊದ್ಲ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ಅದನ್ನ ನೋಡ್ಕ್ಯ. ಆಮೇಲೆ ನೀನು ಇನ್ನೊಬ್ಬರ ಅಕ್ಕ ತಂಗಿಯರ ಬಗ್ಗೆ ನೀನು, ತಡಿಯೋಣ ಸ್ವಲ್ಪ ಇಲ್ಲಿ ಸ್ಟಾಪ್ ಮಾಡು. ಇನ್ನೊಬ್ಬರ ಹೆಂಡ್ರ ಬಗ್ಗೆ, ಇನ್ನೊಬ್ಬರ ಅಕ್ಕ ತಂಗಿಯರ ಬಗ್ಗೆ, ಇನ್ನೊಂದ್ ಜನಾಂಗದ ಬಗ್ಗೆ ಮಾತಾಡುವಂತೆ. ನಿಮ್ ಮನೇಲಿ ಮಲ್ ಸರಿ ಅದಾರ ನೋಡ್ಕ್ಯ. ಇನ್ನೊಬ್ಬರ ಬಗ್ಗೆ ನೀನೇನ್ ಮಾತಾಡ್ತೀಯ? ನಿನಗೆ ಯಾರ ಧೈರ್ಯ ಕೊಟ್ರ ನಿನಗ? ಅದನ್ನ ಅಧಿಕಾರ ಕೊಟ್ರ ಯಾರ? ನಿನ್ಗೆ ಎಷ್ಟು ಧೈರ್ಯ ಇರ್ಬೇಕು ಮಾತಾಡಕ? ಹೆಣ್ಮಕ್ಳನ್ನ ಗೌರವಿಸ್ರಿ. ನಿನ್ನ ಹಡ್ದಕ್ಕೆ ಒಬ್ಬ ಹೆತ್ತ ತಾಯಿನ ಅನ್ನೋದನ್ನ ಮರಿಬ್ಯಾಡ್ರಿ. ಇವತ್ತ ನಾಳೆ ಸಾಯಂತ ವಯಸ್ಸು, ನಿನ್ನ ಬಾಯಾಗ ಬರೋ ಮಾತ್ ನೋಡಿದ್ರೆ ಪರ್ಮನೆಂಟ್ ಗಂಡನೋ ಅವ್ರಿಗೆ ಟೆಂಪರರಿ ಗಂಡನ ಅಂತೀಯಲ್ಲ. ನಿನ್ ಹೆಂಡ್ರಿಗೆ ಮತ್ತ ನಿಮ್ಮ ಅಕ್ಕ ತಂಗಿಯರಿಗೆ ಪರ್ಮನೆಂಟ್ ಗಂಡ ಅದನ್ನ ಮೊದ್ಲ ನೋಡ್ಕ. ಇನ್ನೊಬ್ಬರ ಹೆಂಡ್ರ ಬಗ್ಗೆ ಹೆಣ್ಮಕ್ಳ ಬಗ್ಗೆ ಮಾತಾಡುವಂತೆ. ಏನೋ ಸರ್ಕಾರ ಬಂದೈತಿ, ಎಲ್ಲಾ ಜನಾಂಗಕ್ಕ ಅವ್ರ ಧರ್ಮ ಏನೈತಿ ಅದನ್ನ ಪಾಲಿಸ್ಲಿ ಅಂತಂದ ಅವ್ರಿಗೆ ಪರ್ಮಿಷನ್ ಕೊಟ್ಟಾರ. ನಿಮ್ಗೇನ ಎಲ್ಲಾ ಕಡೆ ಮೆಣಸಿನಕಾಯಿ ಇಟ್ಟಂಗ ಉರಿಯಾಕತೈತಿ? ಅದನ್ನ ಗೌರವಿಸ್ರಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಏನಾದ್ರೂ ನಿರ್ಧಾರ ತಗೊಂಡಿದ್ರ ಅದನ್ನ ಸಾವಿರ ಸಾರಿ ವಿಚಾರ ಮಾಡಿ ತಗೊಂಡಿರ್ತಾರ. ರಾಜ್ಯದ ಜನರ ಒಳಿತಿಗಾಗಿ ಅದನ್ನ ಮಾಡಿರ್ತಾರ ಹೊರತು ಕೆಟ್ಟದಕ್ಕೆ ಯಾವತ್ತೂ ಮಾಡೋದಿಲ್ಲ. ನಾನು ಹಣಿ ಮೇಲೆ ಕುಂಕುಮ ಹಚ್ತೇನೆ ಬಿಡ್ತೇನೆ, ಅದನ್ನ ನೀ ಏನ್ ಕೇಳ್ತಿದಿ? ಹಣಿ ಮೇಲೆ ಸಿಂದೂರು ಇಟ್ಕೊಂತೇನೆ ನಾನು. ಮೊದ್ಲಿನ ಹೆಂಡತಿ ಮೇಲೆ ಹಣಿ ಮೇಲೆ ಕುಂಕುಮ ಐತೆ ನೋಡ್ಕೆ ಹೋಗು. ನನಗೇನ್ ಬುದ್ಧಿ ಹೇಳಕ್ ಬರ್ತಿ? ಮಾಡಕ್ ಕೆಲ್ಸ ಇರಲ್ಲ ಫಾಲ್ತು ನನ್ನ ಮಕ್ಳ. ಇಲ್ದೇ ಇರೋ ಕಾಮೆಂಟ್ ಹೊಡ್ಕೊಂಡ್ ಕುತ್ಕೊಂಡಿರಲ್ಲ. ನಾನ್ ಮಾತಾಡೋದು ಪ್ರತಿ ಒಂದನು ಪ್ರಶ್ನೆ ಕೂಡಾನು, ನಾನು ಹಾಕೋ ಪ್ರಶ್ನೆ ಆಗಿರ್ಬೋದು, ಮಾತಾಡೋ ಒಂದ್ ಮಾತಾಗಿರ್ಬೋದು, ಅವು ಸರಿಯಾಗೇ ಇರ್ತಾವ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನ ಮೊದ್ಲ ನಿಲ್ಲಿಸ್ರಿ. ನಿಮ್ಮ ಮನೇಲಿ ಹೆಣ್ಮಕ್ಳು ಅದಾರ. ಇನ್ನೊಬ್ರು ಹೆಣ್ಮಕ್ಳಿಗೆ ಏ ಮುಸಲ್ಮಾನ್ದಾರ ಹೆಣ್ಮಕ್ಳಿಗೆ ಗಂಡುಗಳು ಪರ್ಮನೆಂಟ್ ಇರ್ತಾರ ಅಂತ ಮಾಡಿದಿರಾ ಅಂತೀರಿ. ನೀ ನೋಡಕ್ ಹೋಗಿದ್ದೆ ನೀನು?
ಏನ್ ಮಾತಾಡ್ತೀಯ? ಹೆಣ್ಣು ಮಕ್ಕಳಂದ್ರೆ ಎಲ್ಲಾರು ಬಂದ್ರ ಹೆಣ್ಣನ್ನ ಗೌರವಿಸೋ ಮೊದ್ಲ ಮುಟ್ಟಾಳ, ಇನ್ನೊಬ್ಬರ ಬಗ್ಗೆ ಮಾತಾಡುವಂತ ನಿನ್ನ ಮಾನ ಮರವದೈತೆ ನಿನಗ? ಛೀ, ನಿನ್ನ ಬಾಯಿಗೆ ಮಣ್ಣು ಹಾಕ. ಸಂವಿಧಾನದಾಗ ಎಲ್ರಿಗೂ ಹಕ್ಕೈತಿ ಬದುಕದ. ಪಾಕಿಸ್ತಾನಕ್ಕೆ ಹೋಗ್ರಿ, ಅದಕ್ ಹೋಗ್ರಿ, ಇದಕ್ ಹೋಗ್ರಿ ಅಂತೀಯಲ್ಲ, ನೀನ್ ಪಾಕಿಸ್ತಾನದಿಂದ ಬಂದಿರ್ಬೇಕು, ಅವ್ರನ್ನೇನ್ ಕಳಿಸ್ತೀಯ? ಮುಸಲ್ಮಾನ್ದವ್ರ ಅಂತ ಹೇಳ್ತಿರ್ತೀಯಲ್ಲ ಮಾತುಗೊಮ್ಮೆ, ಮುಸಲ್ಮಾನ್ದವ್ರ ಕೊಡುಗೆ ಎಷ್ಟೈತಿ ನಮ್ಮ ಒಂದು ದೇಶಕ್ಕೆ ಅನ್ನೋದನ್ನ ಮೊದ್ಲ ತೆಗೆದ್ ನೋಡಿ, ಇಷ್ಟ್ರ್ಯಾಗ ಓದ್ ನೋಡು. ಇತ್ತಿತ್ಲಾಗ ಜಗಳ ಮಾಡ್ತಿದ್ದೀರಲ್ಲ, ಸಣ್ಣ ಮಕ್ಳಿಗೆಲ್ಲ ಜಗಳ ಹಚ್ತಾ ಇದ್ದೀರಲ್ಲ, ನಾಚಿಕೆ ಬರೋದಿಲ್ವಾ ನಿಮ್ಗೆಲ್ಲ? ನಿಮಗ್ ಮಾನ ಮರವದೈತೆ? ನೀನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ? ರೈತರ ಕಷ್ಟದಾಗಿದ್ದಾಗ ಅವ್ರಿಗೆ ಬೆಂಬಲ ಕೊಡದ ನಿಲ್ರಿ. ಇದೇ ತರ ಜಗಳ ಮಾಡ್ಬೇಕು ನೋಡೋಣ. ರೈತರು ಬೀದಿಗೆ ಇಳಿದು ಹೋರಾಟ ಮಾಡ್ತಿರ್ತಾರಲ್ಲ, ಅವಾಗ ಒಬ್ರಾದ್ರೂ ಬರ್ತೀರಾ? ಸಿನಿಮಾ ಹೀರೋನು ಬರೋದಿಲ್ಲ. ಈಗ ಎಷ್ಟೋ ಮಕ್ಕಳಿಗೆಲ್ಲ ಕಲಿಸಿ ಈಗ ಈ ತರ ಜಗಳ ಮಾಡಕ್ ಹಚ್ಚಿರಲ್ಲ, ಹಂಗೆಲ್ಲ ಬರ್ಬೇಕು ನೋಡೋಣ. ರೈತರಿಗೆ ನ್ಯಾಯ ಕೊಡ್ರಿ ಅಂತಂದು, ಬಡವ್ರಿಗೆ ನ್ಯಾಯ ಕೊಡ್ರಿ ಅಂತ ಬರ್ಬೇಕು. ಅವಾಗ ಬಾಯ ಬರೋದಲ್ಲ ಯಾರ್ದು. ಈ ತರ ಜಗಳ ದ್ವೇಷ ಹಚ್ಚದನ್ನ, ದ್ವೇಷ ಇಟ್ಕೊಳ್ಳೋದನ್ನ, ಬೆಂಕಿ ಹಚ್ಚೋದನ್ನ ಮೊದ್ಲ ನಿಲ್ಲಿಸ್ರಿ, ಉದ್ಧಾರ ಆಗ್ತೀರಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.